ಹಾಯ್ ಹೆಲೋ ನಮಸ್ಕಾರ ಎಲ್ಲರಿಗೂ. Welcome back to my channel Shilpa's home diary. ನಮ್ಮ ಚಾನಲಲ್ಲಿ ಬರ್ತಾ ಇರೋ ಎಲ್ಲ ವೀಡಿಯೋಸು ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತೆ ಮುಂದಿನ ವೀಡಿಯೋಗಳನ್ನು ಕಂಟಿನ್ಯೂ ಮಾಡಿ. ಸೊ ಇವತ್ತು ನಾನಿಲ್ಲಿ ಗರಿಗರಿಯಾಗಿ ಒಂದು ಅಕ್ಕಿ ರೊಟ್ಟಿ, ಅದನ್ನು ಮಿಕ್ಕಿರೋ ಅನ್ನ ಬಳಸ್ಕೊಂಡು ಒಂದು ಸೂಪರಾಗಿರೋ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇದು ಕೆಂಪು ಚಟ್ನಿಗ ಜೊತೆಗಂತೂ ಸೂಪರಾಗಿರುತ್ತೆ. ಎಷ್ಟೊಂದು ಸಲ ಅಡುಗೆ ಮಾಡಬೇಕಾದ್ರೆ ಅನ್ನ ಉಳಿದ್ಬಿಡುತ್ತೆ. ಈ ಅನ್ನ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ, ಬಿಸಾಕೋಕ್ಕೂ ಮನಸ್ಸಾಗಲ್ಲ. ಆದ್ದರಿಂದ ಇದನ್ನು ಬಳಸ್ಕೊಂಡು ಒಂದು ಅಕ್ಕಿ ರೊಟ್ಟಿಯನ್ನು ಮಾಡೋಣ. ಮಿಕ್ಕಿರೋ ಒಂದು ಬೌಲ್ ಅನ್ನ, ಅದಕ್ಕೆ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಎರಡು ಕ್ಯಾರೆಟನ್ನು ಕೂಡ ತುರ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಕರಿಬೇವನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಇವಾಗ ಅನ್ನ ಸ್ವಲ್ಪ ಬಿಸಿ ಇದ್ದರೆ ಈ ಥರ ಮ್ಯಾಶ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಇರುತ್ತೆ. ಆದ್ದರಿಂದ ಸ್ವಲ್ಪ ಅನ್ನನ ಬಿಸಿ ಮಾಡ್ಕೊಂಡಿದ್ದೀನಿ. ನೀವು ಕೈಯಿಂದ ಈ ಥರ ಮ್ಯಾಶ್ ಕೂಡ ಮಾಡ್ಕೊಳ್ಬೋದು, ಇಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಕೂಡ ಮಿಕ್ಸಿ ಮಾಡಿಕೊಂಡು ಈ ಥರ ನುಣ್ಣಗೆ ಮಾಡ್ಕೊಳ್ಬೋದು. ಆಮೇಲೆ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ, ಅಂದರೆ ಸ್ವಲ್ಪ ಆನಿಯನ್, ಸ್ವಲ್ಪ ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಅನ್ನಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಜೊತೆಗೆ ಸ್ವಲ್ಪ ಶುಂಠಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಇದೆಲ್ಲದನ್ನು ಆ್ಯಡ್ ಮಾಡಿಕೊಂಡು ಕೊನೆಗೆ ಒಂದು ಬೌಲ್ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪದಾಗಿ ಕಲಿಸ್ಕೊತಾ ಬರಬೇಕು. ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಜೊತೆಗೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಈ ಥರ ಸ್ವಲ್ಪ ಅಕ್ಕಿ ಹಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಿಮಗೆ ರೊಟ್ಟಿ ಕನ್ಸಿಸ್ಟೆನ್ಸಿಗೆ ಬೇಕಾಗೋ ಥರ ಇದನ್ನು ಚೆನ್ನಾಗಿ. ಇವಾಗ ನಾನಿಲ್ಲಿ ಒಂದು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಅಜ್ವಾಯಿನ ಮತ್ತು ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಬೇಕಾದರೆ ಸಬ್ಬಸಿಗೆ ಸೊಪ್ಪು ಇಲ್ಲ ಮೆಂತ್ಯ ಸೊಪ್ಪು ಈ ಥರ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಆವಾಗ ಟೇಸ್ಟ್ ಇನ್ನೂ ಸೂಪರಾಗಿರುತ್ತೆ. ಸೊ ಇವಾಗ ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಈ ಥರ ಉಂಡೆ ಕಟ್ಟೋಕ್ಕೆ ಆಗಬೇಕು ಮತ್ತು ರೊಟ್ಟಿ ತಟ್ಟೋಕ್ಕೂ ಆಗಬೇಕು. ಆ ಥರ ಕನ್ಸಿಸ್ಟೆನ್ಸಿಗೆ ಹಿಟ್ಟನ್ನು ನಾದ್ಕೊಳ್ಬೇಕಾಗತ್ತೆ.
ಇದನ್ನು ನಾವು ಪ್ರೆಸ್ಸಿಂಗ್ ಮಷೀನಲ್ಲೂ ಮಾಡ್ಕೋಬೋದು, ಇಲ್ಲ ತಟ್ಟಿನೂ ಮಾಡ್ಕೊಳ್ಬೋದು. ನಾನು ಫಸ್ಟ್ ಇಲ್ಲಿ ಪ್ರೆಸ್ಸಿಂಗ್ ಮಷೀನಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಥರ ಪ್ರೆಸ್ಸಿಂಗ್ ಮಷೀನ್ ಬರುತ್ತೆ, ಹಪ್ಪಳ ಎಲ್ಲ ಮಾಡ್ತಾರಲ್ಲ ಆ ಥರ. ಈ ಪ್ರೆಸ್ಸಿಂಗ್ ಮಷೀನಲ್ಲಿ ಎರಡು ಶೀಟ್ ಅಂದರೆ ಪ್ಲಾಸ್ಟಿಕ್ ಟ್ರಾನ್ಸ್ಪರೆಂಟ್ ಶೀಟ್ ಇರುತ್ತಲ್ಲ, ಆ ಟ್ರಾನ್ಸ್ಪರೆಂಟ್ ಶೀಟನ್ನು ಈ ಥರ ಸ್ವಲ್ಪ ಆಯಿಲನ್ನು ಹಚ್ಕೊಂಡು ಈ ರೊಟ್ಟಿನ ಮಾಡ್ಕೊಳ್ಬೋದು. ಈ ಎರಡೂ ಕಡೆ ಸ್ವಲ್ಪ ಸ್ವಲ್ಪ ಆಯಿಲನ್ನು ಹಚ್ಕೊಳ್ಬೇಕಾಗತ್ತೆ. ಈ ಥರ ಒಂದೊಂದೇ ಉಂಡೆಗಳನ್ನು ಮಾಡಿಕೊಂಡು ಇದ್ರ ಮೇಲೆ ಹಾಕ್ಬಿಟ್ಟು ಎರಡೂ ಕಡೆ ಕವರ್ ಬರೋ ಥರ ಇದನ್ನು ಕ್ಲೋಸ್ ಮಾಡಿಕೊಂಡು ಪ್ರೆಸ್ ಮಾಡಿದ್ರೆ ಅಕ್ಕಿ ರೊಟ್ಟಿ ಮಾಡ್ಕೊಳ್ಬೋದು. ನೋಡಿ, ಈ ಥರ ಪ್ರೆಸ್ಸಿಂಗ್ ಮಷೀನಲ್ಲಿ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಎಷ್ಟು ತೆಳ್ಳಗೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಪ್ಲಾಸ್ಟಿಕ್ ಕವರ್ ಹಾಕಿರೋದ್ರಿಂದ ಇದು ಈಸಿಯಾಗಿ ಕೂಡ ಬಿಟ್ಕೊಳ್ಳುತ್ತೆ. ಹಂಚ್ ಮೇಲೆ ನಾವು ಇದನ್ನು ಈಸಿಯಾಗಿ ಹಾಕ್ಕೊಳ್ಬೋದು. ಇವಾಗ ಒಂದು ಬಟ್ಟೆ ಮೇಲೆ ಹೇಗೆ ತಟ್ಕೊಳ್ಳೋದು ಅಂತ ತೋರಿಸ್ತೀನಿ. ಇವಾಗ ಒಂದು ಬಟ್ಟೆ ತೊಗೊಂಡಿದ್ದೀನಿ, ಅದ್ರ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಇದು ಹಸಿಯಾಗಿರಬೇಕು, ಆವಾಗ ರೊಟ್ಟಿ ತೆಳ್ಳಗೆ ತಟ್ಕೊಳ್ಬೋದು ಮತ್ತು ಈಸಿಯಾಗಿ ತವಾ ಮೇಲೆ ಹಾಕ್ಬೋದು. ಸೊ ಎಷ್ಟು ಬಟ್ಟೆ ಹಸಿಯಾಗಿರುತ್ತೋ ಅಷ್ಟು ಈಸಿಯಾಗಿ ರೊಟ್ಟಿಯನ್ನು ತಟ್ಕೋಬೋದು ಮತ್ತು ಈಸಿಯಾಗಿ ಹಂಚ್ ಮೇಲೆ ಹಾಕ್ಕೊಳ್ಬೋದು. ಎಲ್ಲದಕ್ಕಿಂತ ಈಸಿ ಮೆಥಡ್ ಅಂದರೆ ಈ ಬಟ್ಟೆ ಮೇಲೆ ಮಾಡೋದು. ಇದು ತಟ್ಟೋದಿಕ್ಕೂ ಈಸಿ ಆಗುತ್ತೆ ಮತ್ತು ತ ಹಂಚ್ ಮೇಲೆ ಹಾಕೋದಿಕ್ಕೂ ಈಸಿ ಆಗುತ್ತೆ. ಸೊ ಎರಡೂ ಕಡೆ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು, ನೀವು ಬೇಕಾದರೆ ತುಪ್ಪನೂ ಹಾಕ್ಕೊಳ್ಬೋದು. ಇಲ್ಲಿ ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಎರಡೂ ಕಡೆ ಸ್ವಲ್ಪ ಗರಿ ಗರಿಯಾಗಿ ಕೆಂಪಾಗೋ ಥರ ಬೇಯಿಸ್ಕೊಂಡ್ರೆ ಈ ಅಕ್ಕಿ ರೊಟ್ಟಿ ರೆಡಿಯಾಗುತ್ತೆ. ಈ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಅಥವಾ ಕೆಂಪು ಚಟ್ನಿ, ಇಲ್ಲ ಬರೀ ತುಪ್ಪ, ಚಟ್ನಿ ಪುಡಿ, ಈ ಎಲ್ಲದರ ಜೊತೆಗೂ ಒಳ್ಳೆ ಕಾಂಬಿನೇಷನ್. ನಿಮ್ಮ ಮನೇಲೇನಾದರೂ ಅನ್ನ ಮಿಕ್ಕಿದ್ರೆ ಅದನ್ನು ಬಿಸಾಕಬೇಡಿ, ವೇಸ್ಟ್ ಮಾಡಬೇಡಿ. ಈ ಥರ ಅಕ್ಕಿ ರೊಟ್ಟಿನ ಒಂದು ಸಲ ಮನೇಲಿ ಟ್ರೈ ಮಾಡ್ಕೊಂಡು ನೋಡಿ, ತುಂಬ ಸೂಪರಾಗಿರುತ್ತೆ. ಮಿಕ್ಕಿರೋ ಅನ್ನದಿಂದ ಈ ರೊಟ್ಟಿ ಮಾಡಿರೋದು ಅಂತ ಗೊತ್ತೇ ಆಗೋದಿಲ್ಲ. ಬೇಕಾದರೆ ನೀವು ಕೂಡ ಒಂದು ಸಲ ಟ್ರೈ ಮಾಡಿ.
ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಯಾರಿಗೆಲ್ಲ ಈ ಥರ ಅಕ್ಕಿ ರೊಟ್ಟಿ ಇಷ್ಟ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ಮುಂದೆ ನಿಮ್ಮ ಸಪೋರ್ಟಿಂದ ನಾನು ಒಳ್ಳೆ ಒಳ್ಳೆ ವೀಡಿಯೋಸನ್ನು ಮಾಡ್ತಾ ಇರ್ತೀನಿ. ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ನಂಬ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.